ನಾಳೆ ಶನಿವಾರ ವಿಶೇಷವಾದ ಶನಿತ್ರಯೋದಶಿ ದಿನ ಬಂದಿದೆ. ನಾಳೆ 12 ರಾಶಿಯವರು ಕೂಡ ಈ ಚಿಕ್ಕ ಕೆಲಸವನ್ನು ಮಾಡಿದರೆ ಅಂದುಕೊಂಡಂತಹ ಕೆಲಸಗಳು ಆಗುತ್ತೆ. 7.5 ಶನಿ ದೋಷ ದೂರವಾಗಲು, ಶನಿ ಭಗವಂತನನ್ನು ಪ್ರಸನ್ನಗೊಳಿಸಲು ನಾಳೆ ಯಾವ ವಿಧವಾಗಿ ಶನಿತ್ರಯೋದಶಿ ದಿನವನ್ನು ಆಚರಿಸಬೇಕು, ಪೂಜೆ ಮಂತ್ರಗಳು ಹೇಗಿರಬೇಕು ಎಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ ಬನ್ನಿ. ಪ್ರಸ್ತುತವಾಗಿ ಕಟಕ ರಾಶಿಯವರಿಗೆ ಅಷ್ಟಮ ಶನಿ ನಡೀತಾ ಇದೆ. ವೃಶ್ಚಿಕ ರಾಶಿಯವರಿಗೆ ಅರ್ಧಾಷ್ಟಮ ಶನಿ ನಡೀತಾ ಇದೆ. ಮಕರ, ಕುಂಭ ಹಾಗೂ ಮೀನರಾಶಿಯವರಿಗೆ 7.5 ವರ್ಷಗಳ ಶನಿ ದೋಷಗಳು ನಡೀತಾ ಇದೆ. ಆದ್ದರಿಂದ ಮುಖ್ಯವಾಗಿ ಈ 5 ರಾಶಿಯವರು ಶನಿತ್ರಯೋದಶಿ ದಿನವನ್ನು ಸದುಪಯೋಗ ಪಡಿಸಿಕೊಳ್ಬೇಕು. ಆಗ ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ ಹಾಗೂ 7.5 ವರ್ಷ ಅಥವಾ 7.5 ಶನಿ ದೋಷಗಳು ಕಡಿಮೆಯಾಗಿ ಶನಿದೇವರ ಕೃಪಾದೃಷ್ಟಿ ನಿಮ್ಮ ಮೇಲೆ ಉಂಟಾಗುತ್ತೆ. ಇನ್ನು ಉಳಿದಂತಹ ರಾಶಿಯವರು ಕೂಡ ಈ ಕೆಲಸಗಳನ್ನು ನಾವು ಹೇಳುವಂತಹ ರೀತಿಯಲ್ಲಿ ಮಾಡಿದ್ದೇ ಆದಲ್ಲಿ ಅಂದುಕೊಂಡಂತಹ ಕೆಲಸದಲ್ಲಿ ಜಯವನ್ನು ಸಾಧಿಸಬಹುದು. ಹೀಗೆ ಶನಿದೇವರನ್ನು ಪೂಜಿಸುವುದರಿಂದ ಜೀವನದಲ್ಲಿ ಕಷ್ಟಗಳ ಪ್ರಮಾಣ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಈ ದಿನ ತಪ್ಪದೆ ಮನೆಗೆ ಸಮೀಪದಲ್ಲಿ ಇರುವಂತಹ ದೇವಾಲಯಗಳಲ್ಲಿ ಇರುವಂತಹ ನವಗ್ರಹ ಆಲಯಕ್ಕೆ ತೆರಳಬೇಕು. ಅಲ್ಲಿ ಶನಿದೇವರ ವಿಗ್ರಹಕ್ಕೆ ಎಳ್ಳೆಣ್ಣೆಯಿಂದ ಅಭಿಷೇಕವನ್ನ ಮಾಡಬೇಕು. ಶನಿದೇವರಿಗೆ ಎಳನೀರೆಂದರೆ ಇಷ್ಟ. ಆದ್ದರಿಂದ ಎಳ್ಳೆಣ್ಣೆ ಅಷ್ಟೇ ಅಲ್ಲದೆ ಎಳನೀರಿನಿಂದಲೂ ಕೂಡ ಅಭಿಷೇಕವನ್ನ ಮಾಡಬೇಕು. ನೀಲಿ ಬಣ್ಣದ ಪುಷ್ಪಗಳು ಎಂದರೆ ಶನಿದೇವರಿಗೆ ಎಷ್ಟೋ ಪ್ರೀತಿ. ಆದ್ದರಿಂದ ಶನಿದೇವರ ಪಾದಕ್ಕೆ ತಪ್ಪದೆ ನೀಲಿ ಬಣ್ಣದ ಪುಷ್ಪಗಳನ್ನು ಇಟ್ಟು ನಮಸ್ಕರಿಸಬೇಕು. ಜೊತೆಗೆ ಒಂದು ಕಪ್ಪು ಬಣ್ಣದ ವಸ್ತ್ರವನ್ನು ಇಟ್ಟು ಒಂದು ಎಲೆ ಅಥವಾ ಅಡಿಕೆ ತಟ್ಟೆಯ ಮೇಲೆ ಒಂದು ಕೈ ಮುಷ್ಟಿಯಷ್ಟು ಕಲ್ಲುಪ್ಪು ಹಾಗೂ ಒಂದು ಕೈ ಮುಷ್ಟಿಯಷ್ಟು ಕಪ್ಪು ಎಳ್ಳನ್ನು ಮರೆಯದೆ ಇಡಬೇಕು. ಇದರಿಂದ ನಿಮಗಿರುವ ಶನಿ ಬಾಧೆಗಳು ದೂರವಾಗಿ ಕ್ರಮೇಣ ಜೀವನದಲ್ಲಿ ಶನಿದೇವರ ಕೃಪಾದೃಷ್ಟಿಯಿಂದ ದಾರಿದ್ರ್ಯ ದೋಷಗಳು, ದೃಷ್ಟಿದೋಷಗಳು ಕಳೆದು ಅದೃಷ್ಟ ಕೂಡಿ ಬರುತ್ತೆ. ನಂತರ ನವಗ್ರಹಗಳಿಗೆ ಪ್ರದಕ್ಷಿಣೆ ಮಾಡ್ತಾ ಓಂ ಶಂ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನು ಸಾಧ್ಯವಾದಷ್ಟು ಬಾರಿ ಹೇಳಿಕೊಳ್ಬೇಕು. ಜಾತಕದಲ್ಲಿ ಶನಿಗ್ರಹ ಯೋಗಿಸುತ್ತಿಲ್ಲ ಎಂದರೆ ಜಾತಕ ದೋಷಗಳು ಹೆಚ್ಚಾಗಿ ಕೆಲಸ ಕಾರ್ಯಗಳಲ್ಲಿ ಅಡೆತಡೆ, ಹಣಕಾಸಿನ ಸಂಕಷ್ಟ, ಆರೋಗ್ಯದ ಕಷ್ಟ, ಮಾನಸಿಕ ಕಿರಿಕಿರಿ, ಉದ್ಯೋಗ ಹಾಗೂ ವ್ಯಾಪಾರ ನಷ್ಟಗಳು ಹೆಚ್ಚಾಗ್ತಾ ಇದ್ದರೆ ನಾಳೆಯ ದಿನ ತಪ್ಪದೆ ಶನಿದೇವರಿಗೆ ಅಥವಾ ನವಗ್ರಹಗಳಿಗೆ 25 ಸಂಖ್ಯೆಯಲ್ಲಿ ಪ್ರದಕ್ಷಿಣೆಯನ್ನ ಮಾಡಬೇಕು. ಏಕೆಂದರೆ ಜಾತಕದಲ್ಲಿ ಶನಿ ಮಹಾದಶೆಯು 19 ವರ್ಷಗಳು ನಡೆಯುತ್ತೆ, ಸೂರ್ಯ ಮಹಾದಶೆಗೆ 6 ವರ್ಷಗಳಿರುತ್ತೆ. ಆದ್ದರಿಂದ ಪ್ರದಕ್ಷಿಣೆಯನ್ನ ಮಾಡುವಾಗ ಶನಿ ಭಗವಂತನಿಗೆ ಹಾಗೂ ಸೂರ್ಯದೇವರಿಗೆ ಇಬ್ಬರಿಗೂ ಸೇರಿಸಿ ಪ್ರದಕ್ಷಿಣೆಯನ್ನ ಮಾಡಬೇಕಾಗುತ್ತೆ. ಅಂದರೆ ಶನಿದೇವರಿಗೋಸ್ಕರ 19 ಪ್ರದಕ್ಷಿಣೆ, ಸೂರ್ಯದೇವರಿಗೋಸ್ಕರ 6 ಪ್ರದಕ್ಷಿಣೆ, ಒಟ್ಟು 25 ಪ್ರದಕ್ಷಿಣೆಯನ್ನ ನವಗ್ರಹಕ್ಕೆ ಮಾಡಬೇಕು. ಶನಿ ತ್ರಯೋದಶಿಯ ದಿನ ಓಂ ಶಂ ಶನೇಶ್ವರಾಯ ನಮಃ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡು 25 ಪ್ರದಕ್ಷಿಣೆಯನ್ನ ಮಾಡಿದರೆ ನಿಮ್ಮ ಜಾತಕದಲ್ಲಿ ಇರುವಂತಹ ಶನಿ ದೋಷಗಳು ಸುಲಭವಾಗಿ ದೂರವಾಗುತ್ತೆ. ನೀವು ಜನಿಸಿದ ಜನ್ಮ ಕುಂಡಲಿಯಲ್ಲಿ ಇರುವಂತಹ ಶನಿ ದೋಷಗಳು ಕೂಡ ದೂರವಾಗುತ್ತೆ. ನವಗ್ರಹ ಆಲಯಕ್ಕೆ ತೆರಳಿ ಈ ಒಂದು ಪೂಜೆಯನ್ನು ಪ್ರದಕ್ಷಿಣೆಯನ್ನು ಮಾಡಲು ಸಾಧ್ಯವಾಗದೇ ಇದ್ದವರು ಏನು ಮಾಡಬೇಕು? ನಿಮ್ಮ ನಿಮ್ಮ ಮನೆಗಳಲ್ಲಿಯೇ ಶನಿದೀಪವನ್ನು ಬೆಳಗಿಸಬೇಕು. ಈ ಒಂದು ಶನಿದೇವರ ದೀಪ ಹೇಗೆ ಬೆಳಗಿಸಬೇಕು ಅಂತ ನೋಡೋದಾದರೆ, ಶನಿದೇವರಿಗೆ ಇಷ್ಟವಾದ ದಿಕ್ಕು ಯಾವುದು? ಪೂರ್ವ ದಿಕ್ಕು. ಶನಿದೇವರ ಸಂಖ್ಯೆ 8. ಆದ್ದರಿಂದ ಶನಿ ತ್ರಯೋದಶಿಯ ದಿನ ನಿಮ್ಮ ಮನೆಗಳಲ್ಲಿ ಬೆಳಿಗ್ಗೆ 6 ಗಂಟೆಯಿಂದ 7 ಗಂಟೆಯ ಒಳಗಾಗಿ, ರಾತ್ರಿ 8ರಿಂದ 9 ಗಂಟೆಯ ಒಳಗಾಗಿ ನಿಮ್ಮ ಮನೆಯ ಹಾಲ್ನಲ್ಲಿ ಪೂರ್ವ ದಿಕ್ಕಿನಲ್ಲಿ ಒಂದು ಮಣೆ ಅಥವಾ ಪೀಠವನ್ನು ಏರ್ಪಾಡು ಮಾಡಿಕೊಳ್ಳಬೇಕು. ಆ ಮಣೆಗೆ ಅರಿಶಿಣ ಹಚ್ಚಿ ಕುಂಕುಮದ ಬೊಟ್ಟನ್ನು ಇಟ್ಟು ಅಕ್ಕಿ ಹಿಟ್ಟಿನಿಂದ ಒಂದು ಚಿಕ್ಕ ರಂಗೋಲಿಯನ್ನು ಬರೆದುಕೊಳ್ಬೇಕು. ಆ ರಂಗೋಲಿಯ ಮೇಲೆ ಒಂದು ದೊಡ್ಡ ಮಣ್ಣಿನ ದೀಪವನ್ನು ಇಟ್ಟು ಅದರೊಳಗೆ ಮತ್ತೊಂದು ಮಣ್ಣಿನ ದೀಪವನ್ನು ಇಟ್ಟು ಎಳ್ಳೆಣ್ಣೆಯನ್ನು ಹಾಕಬೇಕು. 8 ಬತ್ತಿಗಳನ್ನು ಜೋಡಿಸಿ ಒಂದೇ ಬತ್ತಿಯಾಗಿ ಮಾಡಿಕೊಂಡು ದೀಪದೊಳಗೆ ಕೂರಿಸಿ ದೀಪಾರಾಧನೆಯನ್ನು ಮಾಡಿಕೊಳ್ಬೇಕು. ಈ ದೀಪದ ಬತ್ತಿಗಳು ಪೂರ್ವ ದಿಕ್ಕನ್ನು ನೋಡುವ ಹಾಗೆ ದೀಪವನ್ನು ಬೆಳಗಿಸಬೇಕು. ಇದನ್ನೇ ಶನಿದೀಪ ಎಂದು ಕರೆಯಲಾಗುತ್ತೆ. ಹೀಗೆ ಶನಿ ತ್ರಯೋದಶಿಯ ದಿನ ಈ ದೀಪವನ್ನು ಬೆಳಗಿಸಿದರೂ ಕೂಡ ಜಾತಕದಲ್ಲಿ ಇರುವಂತಹ ಶನಿದೋಷಗಳ ತೀವ್ರತೆ ಕಡಿಮೆಯಾಗಿ ಜೀವನದಲ್ಲಿ ಏಳಿಗೆಯನ್ನು ನೀವು ಕಾಣಬಹುದು. ಈ ದೀಪ ಬೆಳಗುವುದರ ಜೊತೆಗೆ ನವಗ್ರಹಗಳಿಗೆ ಪ್ರದಕ್ಷಿಣೆಯನ್ನು ಹಾಕುವುದರ ಜೊತೆಗೆ ಈ ದಾನಗಳನ್ನು ಕೂಡ ನೀವು ಮಾಡಬೇಕಾಗುತ್ತೆ. ಒಂದು ಕಪ್ಪು ವಸ್ತ್ರದಲ್ಲಿ ಕಪ್ಪು ಎಳ್ಳನ್ನು ಹಾಕಿ ಬೆಳಿಗ್ಗೆ 6ರಿಂದ 7ರ ಒಳಗಾಗಿ, ರಾತ್ರಿ 8ರಿಂದ 9ರ ಒಳಗಾಗಿ ದಾನವಾಗಿ ನೀಡಬೇಕು. ಯಾರಿಗಾದರೂ ನಿರ್ಗತಿಕರಿಗೆ ಅಥವಾ ಅವಶ್ಯಕತೆ ಇದ್ದವರಿಗೆ ತಪ್ಪದೆ ಛತ್ರಿಯ ದಾನ ಅಥವಾ ಒಂದು ಜೊತೆ ಪಾದರಕ್ಷೆಯ ದಾನವನ್ನು ಮಾಡಿದರೂ ಕೂಡ ನಿಮಗಿರುವಂತಹ ಸಕಲ ದಾರಿದ್ರ ದೋಷಗಳು ದೂರವಾಗುತ್ತೆ. ಇದರ ಜೊತೆಗೆ ಕಾಗೆಗಳಿಗೆ, ಪಕ್ಷಿ, ಶ್ವಾನ, ಗೋಮಾತೆಗೆ ಶುದ್ಧ ಜಲವನ್ನು ಇಟ್ಟು ಆಹಾರವನ್ನು ನೀಡಿದರೂ ಕೂಡ ಶನಿದೇವರು ಪ್ರಸನ್ನಗೊಂಡು ಆಶೀರ್ವದಿಸುತ್ತಾನೆ. ನಾಳೆ ತಪ್ಪದೆ ಓಂ ನಮಃ ಶಿವಾಯ, ಓಂ ಶಂ ಶನೇಶ್ಚರಾಯ ನಮಃ ಹಾಗೂ ಹನುಮಾನ್ ಚಾಲೀಸವನ್ನ ಈ ಮೂರನ್ನ ಕೂಡ ಕೇಳಿ ಅಥವಾ ಹೇಳಿಕೊಂಡರೆ ವಿಶೇಷ ಫಲಗಳು ಪ್ರಾಪ್ತಿಯಾಗುತ್ತೆ. ನಾಳೆ ಹನುಮಾನ್ ಚಾಲೀಸವನ್ನ 11 ಬಾರಿ ಹೇಳಿದರೆ ಅಥವಾ ಕೇಳಿದರೆ ವಿಶೇಷವಾದ ಫಲಗಳು ಪ್ರಾಪ್ತಿಯಾಗುತ್ತೆ. ಇಲ್ಲವಾದರೆ ದಶರಥ ಶನಿ ಸ್ತೋತ್ರ ಎಂಬ ಶಕ್ತಿಶಾಲಿ ಸ್ತೋತ್ರವಿದೆ, ಅದನ್ನು ಯೂಟ್ಯೂಬ್ನಲ್ಲಿಯೇ ಹಾಕಿಕೊಂಡು ಕೇಳಿದರೂ ಕೂಡ ತುಂಬ ಧನಾತ್ಮಕ ಶಕ್ತಿ ನಿಮ್ಮ ಮನೆಗೆ ಹಾಗೂ ಮನಸ್ಸಿಗೆ ಪ್ರಾಪ್ತಿಯಾಗುತ್ತೆ. ಈ ವಿಧವಾಗಿ ನಾಳೆಯ ದಿನ ಶನಿ ತ್ರಯೋದಶಿಯ ದಿನ ಶನಿದೇವರನ್ನು ಪ್ರಸನ್ನಗೊಳಿಸಲು ಇಂತಹ ಕೆಲಸಗಳನ್ನು ಮಾಡ್ತಾ ಶನಿದೇವರ ಸ್ಮರಣೆಯನ್ನು ಮಾಡಿದರೆ ಜೀವನದಲ್ಲಿನ ಕಷ್ಟಗಳು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಶನಿದೇವರ ಕೃಪಾದೃಷ್ಟಿ ಪ್ರಾಪ್ತಿಯಾಗುತ್ತೆ. ಇಂತಹ ಮಾಹಿತಿ ನಿಮಗಿಷ್ಟ ಆದರೆ ತಪ್ಪದೆ ಜೈ ಶನಿದೇವ ಅಂತ ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ನಮ್ಮ Degula Darshana Karnataka ಚಾನಲ್ ಮುಖಾಂತರ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.